ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ದೇವಸ್ಥಾನದಲ್ಲಿ ಕೊಡುವಂಥ ಐಯ್ಯಂಗಾರ್ ಸ್ಟೈಲ್ ಪುಳಿಯೋಗರೆ ಮತ್ತು ಈ ಪುಳಿಯೋಗರೆ ಮಾಡೋಕ್ಕೆ ಪುಳಿಯೋಗರೆ ಗೊಜ್ಜು ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಈ ರೆಸಿಪಿನ ನನ್ನ ಐಯ್ಯಂಗಾರ್ ಫ್ರೆಂಡ್ ಅಜ್ಜಿಯಿಂದ ಕಲ್ತಿದ್ದು. ಈ ಥರ ಪುಳಿಯೋಗರೆ ಮಾಡಿದ್ರೆ 100% ದೇವಸ್ಥಾನದಲ್ಲಿ ಕೊಡುವಂಥ ಪುಳಿಯೋಗರೆ ಟೇಸ್ಟನ್ನೇ ಇರುತ್ತೆ. ಒಂದ್ಸಲ ಈ ಥರ ಪುಳಿಯೋಗರೆ ಗೊಜ್ಜು ಮಾಡಿಟ್ಕೊಂಡ್ರೆ ಬೆಳಗ್ಗೆ ಹೊತ್ತು ಒಂದು 10 ನಿಮಿಷದಲ್ಲಿ ತಿಂಡಿ ರೆಡಿ ಮಾಡಿಬಿಡ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮೊದಲು ಪುಳಿಯೋಗರೆ ಗೊಜ್ಜಿಗೆ ಬೇಕಾಗಿರುವಂಥ ಪದಾರ್ಥಗಳು ಏನು ಅಂತ ನೋಡೋಣ. ಹುಣಸೆ ಹಣ್ಣು ಒಂದು ಬಟ್ಲು, ಆಲ್ ಇನ್ ಒನ್ sambar ಪೌಡರ್ ಒಂದು ಬಟ್ಲು. ಈ sambar ಪೌಡರ್ ಮಾಡೋದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿದ್ದೀನಿ ಮತ್ತು ಇದರ ಹಿಂದಿನ video all in one sambar powder ತಯಾರು ಮಾಡೋದಾಗಿದೆ. ಪುಡಿ ಮಾಡಿಟ್ಕೊಂಡಿರೋಂಥ ಬೆಲ್ಲ ಅರ್ಧ ಬಟ್ಲು, ಬಿಳಿ ಎಳ್ಳು ಕಾಲು ಬಟ್ಲು, ಕಪ್ಪೆಳ್ಳು ಬೇಕಾದರೂ ತಗೋಬೋದು. ತುರಿದಿಟ್ಕೊಂಡಿರುವಂಥ ಕೊಬ್ಬರಿ ಒಂದು ಬಟ್ಲು, ಕಡಲೆಕಾಯಿ ಎಣ್ಣೆ ಅರ್ಧ ಬಟ್ಲು. ನಾನು ಗಾಣದಲ್ಲಿ ಆಡಿರೋವಂಥ ಕಡಲೆಕಾಯಿ ಎಣ್ಣೆ ತಗೊಳ್ತೀನಿ. ಪುಳಿಯೋಗರೆಗೆ ಕಡಲೆಕಾಯಿ ಎಣ್ಣೆ ಇಲ್ಲ ಎಳ್ಳೆಣ್ಣೆ ತಗೋಬೇಕು, ಆವಾಗಲೇ ಟೇಸ್ಟ್ ಬರೋದು. ಸಾಸಿವೆ 1 ಸ್ಪೂನ್, ಹಿಂಗು ಪೌಡರ್ ಕಾಲು ಸ್ಪೂನ್, ಅರಿಶಿನ ಕಾಲು ಸ್ಪೂನ್, ಕಾಲು ಬಟ್ಲು ಉಪ್ಪು, ಕರಿಬೇವಿನ ಕಡ್ಡಿ 4-5. ನಾನು ಒಂದು ಬಟ್ಲಿಗೆ ಹುಣಸೆ ಹಣ್ಣು ಹಾಕ್ಕೊಂಡು ಒಂದ್ಸಲ ತೊಳೆದು ನೆನೆಸಿಟ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು 6ರಿಂದ 8 ಗಂಟೆ ಟೈಮು ನೆನಿಬೇಕು. ನಾನು ನಾರು ಮತ್ತು ಬೀಜ ಏನನ್ನು ಮೊದಲೇ ಸಪ್ರೇಟ್ ಮಾಡ್ಕೊಳ್ಳಲ್ಲ. ಹುಣಸೆ ಹಣ್ಣು ನೆಂದ ಮೇಲೆ ನಾರು ಮತ್ತು ಬೀಜ ಎಲ್ಲ ಸುಲಭವಾಗಿ ಸಪ್ರೇಟ್ ಮಾಡ್ಕೋಬೋದು. ನಾನು ಬೆಳಗ್ಗೆ ಪುಳಿಯೋಗರೆ ಗೊಜ್ಜು ಮಾಡೋಕ್ಕೆ ಹಿಂದಿನ ದಿನ ರಾತ್ರಿ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ. 2ರಿಂದ 3 ಬಟ್ಲಷ್ಟು ನೀರು ಹಾಕಿ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ. ಮಾರನೇ ದಿನ ಹುಣಸೆ ಹಣ್ಣು ನೀರನ್ನೆಲ್ಲ ಹೀರ್ಕೊಂಡು ಚೆನ್ನಾಗಿ ನೆಂದಿತ್ತು. ನಾನು ಒಂದು ಬಸಿಯೋ ಪಾತ್ರೆ ತಗೊಂಡು ಹುಣಸೆ ಹಣ್ಣಿನ ನೀರನ್ನ ಸಪ್ರೇಟ್ ಮಾಡ್ಕೊಳ್ತೀನಿ. ಹುಣಸೆ ಹಣ್ಣು ಚೆನ್ನಾಗಿ ನೆಂದಿರೋದಕ್ಕೆ ಬೀಜ ಮತ್ತು ನಾರೆಲ್ಲ ಯಾವ ಥರ ಸಪ್ರೇಟ್ ಆಗ್ತಾ ಇದೆ ನೋಡಿ. ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚ್ಕೊಂಡು ಬಸಿಯೋ ಪಾತ್ರೆನಲ್ಲಿ ಹುಣಸೆ ರಸನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ನಾನು ಈ ಥರ ವಿಡಿಯೋದಲ್ಲಿ ತೋರಿಸಿರೋ ಥರ ಸಪ್ರೇಟ್ ಮಾಡ್ಕೋಬೇಕು. ನೀರು ಬೇಕಿದ್ರೆ ಸ್ವಲ್ಪ ಹಾಕ್ಕೊಂಡು ಸಪ್ರೇಟ್ ಮಾಡ್ಕೊಳ್ಳಿ. ಇದೇ ಪ್ರೋಸೆಸ್ನ ಒಂದು 2-3 ಸಲ ನೀರು ಹಾಕ್ಕೊಂಡು ರಿಪೀಟ್ ಮಾಡಿ. ಹುಣಸೆ ಹಣ್ಣಿಂದ ರಸ ಪೂರ್ತಿ ಸಪ್ರೇಟ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ನೋಡಿ, ಬರೀ ನಾರು ಮತ್ತು ಬೀಜ ಮಾತ್ರ ಉಳ್ಕೊಳ್ಳುತ್ತೆ, ಪೂರ್ತಿ ರಸ ಬಿಟ್ಕೊಳ್ಳುತ್ತೆ. ಕೊನೆಯಲ್ಲಿ ರಸನ ಮೇಲ್ಮೇಲೆ ಮಾತ್ರ ಬಗ್ಗಿಸ್ಕೊಳ್ಳಿ, ಕಲ್ಲೇನಾದರೂ ಇದ್ರೆ ಕೆಳಗೆ ಉಳ್ಕೊಳ್ಳುತ್ತೆ. ತೆಗೆದಿಟ್ಕೊಂಡಿರುವಂಥ ಹುಣಸೆ ಹಣ್ಣಿನ ರಸನ ಒಂದು ದಪ್ಪಗಿನ ತಳದ ಪಾತ್ರೆನಲ್ಲಿಟ್ಟು ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇರಬೇಕು, ಮಧ್ಯೆ ಮಧ್ಯೆ ಕಲಿಸ್ತಾ ಇರಬೇಕು. ಹುಣಸೆ ಹಣ್ಣಿನ ರಸ ಆಲ್ಮೋಸ್ಟ್ ಅರ್ಧದಷ್ಟು ಆಗಿರುತ್ತೆ ಮತ್ತು ಹಸಿ ವಾಸನೆ ಎಲ್ಲ ಹೋಗಿ ಕಲರ್ ಚೇಂಜ್ ಆಗಿರುತ್ತೆ. ಈಗ ಕುಟ್ಟಿಟ್ಕೊಂಡಿರುವಂಥ ಅರ್ಧ ಬಟ್ಲು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲ ಹಾಕಿದ್ಮೇಲೆ 5 ನಿಮಿಷ ಕುದಿಸ್ಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದ್ಮೇಲೆ ಅಕಸ್ಮಾತ್ ಕಲ್ಲೇನಾದರೂ ಇದ್ರೆ ನೋಡಿ, ಕಲ್ಲೇನಾದರೂ ಇದ್ರೆ ಮೇಲ್ಮೇಲೆ ಬಗ್ಗಿಸ್ಕೊಳ್ಳಿ. ಈಗ ಒಂದು ಬಾಣಲೆ ಇಟ್ಟು ಬಾಣಲಿನಲ್ಲಿ ಬಿಳಿ ಎಳ್ಳನ್ನ ಹುರ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಸ್ವಲ್ಪ ಕೆಂಪಗಾಗೋರ್ಗು ಹುರ್ಕೋಬೇಕು, ತುಂಬ ಕಪ್ಪಗಾಗಬಾರ್ದು. ಹುರಿದಿರೋ ಅಂಥ ಎಳ್ಳನ್ನ ಒಂದು ಪ್ಲೇಟ್ಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ.
ಬಾಣಲೆಗೆ ಅರ್ಧ ಬಟ್ಲು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ತಕ್ಷಣ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಚಿಟಿಪಟ ಅಂದ ತಕ್ಷಣ ಹಸಿ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಅರಿಶಿನ 1/4 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಹಿಂಗು 1/4 ಸ್ಪೂನ್ ಹಾಕಿದ್ದೀನಿ. ಬಾಣಲೆಗೆ ಕುದಿಸಿಟ್ಕೊಂಡಿರೋಂಥ ಹುಣಸೆ ಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ತುರಿದಿಟ್ಕೊಂಡಿರೋಂಥ ಒಣಕೊಬ್ಬರಿ ಹಾಕ್ತಾ ಇದ್ದೀನಿ. ಆಲ್ ಇನ್ ಒನ್ sambar ಪೌಡರ್ ಹಾಕಿದ್ದೀನಿ. ಜೊತೆಗೆ ಹುರಿದಿಟ್ಕೊಂಡಿರುವಂಥ ಬಿಳಿ ಎಳ್ಳು ಸೇರಿಸ್ತಾ ಇದ್ದೀನಿ. ಎಲ್ಲನೂ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. 1/4 ಬಟ್ಲು ಉಪ್ಪು ಸೇರಿಸ್ತಾ ಇದ್ದೀನಿ. ಈ ಮಿಕ್ಸ್ನ ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಎಣ್ಣೆ ಹಾಕಿರೋದ್ರಿಂದ ಕುದಿಬೇಕಾದ್ರೆ ಮೇಲೆಲ್ಲ ಹಾರುತ್ತೆ. ಬಾಣಲಿನ ಒಂದು ಮುಚ್ಚಳದಿಂದ ಕವರ್ ಮಾಡಿ ಕುದಿಯೋಕ್ಕೆ ಬಿಡಿ. ಮಧ್ಯೆ ಮಧ್ಯೆ ಕಲಿಸ್ತಾ ಇರಬೇಕು. ಮುಚ್ಚಳ ತೆಗಿಯೋಕ್ಕೆ ಮೊದಲು ಸ್ಟವ್ನ ಆರಿಸಿ, ಮುಚ್ಚಳ ತೆಗೆದು ಆಮೇಲೆ ಗೊಜ್ಜನ್ನ ಕಲಸಿ. 10 ನಿಮಿಷ ಗೊಜ್ಜನ್ನ ಮೀಡಿಯಂ ಫ್ಲೇಮಲ್ಲಿ ಇದೇ ಥರ ಕುದಿಸ್ಕೊಳ್ಳಿ. ಗೊಜ್ಜು ನೋಡಿ ತುಂಬ ತೆಳುವು ಇಲ್ಲದೆ ತುಂಬ ಗಟ್ಟಿನೂ ಇಲ್ಲದೆ ಪರ್ಫೆಕ್ಟ್ ಹದದಲ್ಲಿ ರೆಡಿಯಾಗಿದೆ. ಗೊಜ್ಜನ್ನ ಪೂರ್ತಿ ತಣ್ಣಗೆ ಆರಕ್ಕೆ ಬಿಡಿ. ಪೂರ್ತಿ ತಣ್ಣಗೆ ಆರಿದ್ಮೇಲೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡಿ. ಈ ಗೊಜ್ಜು 2-3 ತಿಂಗಳಿಟ್ಟರು ಕೆಡಲ್ಲ. ನಾನು ಇದೇ ಗೊಜ್ಜು ಉಪಯೋಗಿಸ್ಕೊಂಡು ಇವಾಗ ದೇವಸ್ಥಾನದಲ್ಲಿ ಕೊಡುವಂಥ ಪ್ರಸಾದದ ಪುಳಿಯೋಗರೆನ ಮಾಡ್ತಾ ಇದ್ದೀನಿ. ಈಗ ಈ ಪುಳಿಯೋಗರೆ ಮಾಡೋಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕು ಅಂತ ನೋಡೋಣ. ನಾನು ಈಗ ತೋರಿಸೋ ಮೆಜರ್ಮೆಂಟು 1/4 kg ಅಕ್ಕಿಗೆ ಆಗೋ ಥರ ತೋರಿಸ್ತಾ ಇದ್ದೀನಿ. 1/4 kg ಅಕ್ಕಿ ಅಂದರೆ 1 ಪಾವು ಅಕ್ಕಿ. ಸಾಸಿವೆ 1 ಸ್ಪೂನ್, ಕಡಲೆಬೇಳೆ 1 ಸ್ಪೂನ್, ಉದ್ದಿನಬೇಳೆ 1 ಸ್ಪೂನ್, ಕಡಲೆ ಬೀಜ ಅರ್ಧ ಬಟ್ಲು, ಆಲ್ ಇನ್ ಒನ್ sambar ಪೌಡರ್ 3 ಸ್ಪೂನ್, ಕಡಲೆಕಾಯಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಅರ್ಧ ಬಟ್ಲು, ಅರಿಶಿನ 1/4 ಸ್ಪೂನ್, ಪುಳಿಯೋಗರೆ ಗೊಜ್ಜು 3 ಸ್ಪೂನ್, ಹಿಂಗು 1/4 ಸ್ಪೂನ್, ಉಪ್ಪು, ಕರಿಬೇವಿನ ಕಡ್ಡಿ ಒಂದು 3, ಸಕ್ಕರೆ 1 ಸ್ಪೂನ್. ನಾನು ಒಂದು ಬಾಣಲೆ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಸ್ಟವ್ ಸಣ್ಣ ಉರಿನಲ್ಲಿ ಇರಬೇಕು. ಸ್ವಲ್ಪ ಎಣ್ಣೆ ಹಾಕಿ ಕಡಲೆ ಬೀಜ ಹಾಕ್ತಾ ಇದ್ದೀನಿ. ಕಡಲೆ ಬೀಜನ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ಕಪ್ಪಗಾಗಬಾರ್ದು, ಸೀದೋದ್ರೆ ಚೆನ್ನಾಗಿರಲ್ಲ. ಬಾಣಲೆಗೆ ಎಣ್ಣೆ ಹಾಕಿ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಚಿಟ್ಪಟ ಅಂದಮೇಲೆ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ ಹಾಕಿದ ತಕ್ಷಣ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ಜೊತೆಗೆ ಅರಿಶಿನ 1/4 ಸ್ಪೂನು, ಹಿಂಗು 1/4 ಸ್ಪೂನು, ಹಸಿ ಕರಿಬೇವು 3 ಕಡ್ಡಿ ಹಾಕ್ತಾ ಇದ್ದೀನಿ. ಎಲ್ಲನೂ ಕೆಂಪಾಗೋ ಥರ ಫ್ರೈ ಮಾಡಿಕೊಂಡು ಒಗ್ಗರಣೆನ ತೆಗೆದಿಡ್ತಾ ಇದ್ದೀನಿ. ನಾನು ಪುಳಿಯೋಗರೆ ಮಾಡೋಕ್ಕೆ ಸೋನಾ ಮಸೂರಿ ಅಕ್ಕಿ ತಗೊಳ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿ ತಗೊಂಡಿದ್ದೀನಿ. ಒಂದು ಲೋಟ ಅಂದರೆ ನಾನು 1/4 kg ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿನ 2 ಸಲ ತೊಳೆದಿಟ್ಕೊಳ್ತಾ ಇದ್ದೀನಿ. ಊಟಕ್ಕೆಲ್ಲ ಅನ್ನ ಮಾಡೋಕ್ಕೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ತೀವಿ. ಅಂದರೆ ಪುಳಿಯೋಗರೆಗೆ 2 ಲೋಟಕ್ಕಿಂತ ಸ್ವಲ್ಪ ಕಡಿಮೆ ನೀರು ಹಾಕ್ಕೋಬೇಕು. ಅಕ್ಕಿಗೆ 1/4 ಸ್ಪೂನ್ ಉಪ್ಪು ಮತ್ತು 2 ತೊಟ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಅನ್ನದಗಳು ಒಂದಕ್ಕೊಂದು ಅಂಟೋದಿಲ್ಲ. ನಾನು ಅನ್ನನ ಕುಕ್ಕರಲ್ಲೇ ಮಾಡ್ಕೊಳ್ತೀನಿ. ಕುಕ್ಕರ್ನ ಯಾವಾಗಿನ ಥರ 3 ವಿಷಲ್ಲೇ ಕೂಗಿಸ್ಕೊಳ್ತೀನಿ. ಕುಕ್ಕರು ಪೂರ್ತಿ ಆರಿ ತಣ್ಣಗಾದ್ಮೇಲೆ ಕುಕ್ಕರ್ ವೇಟ್ ತೆಗೆದು ಮುಚ್ಚಳನ ಓಪನ್ ಮಾಡಬೇಕು. ನಾನು ಅನ್ನನ ಒಂದು ಅಗಲವಾದ ಬೇಸನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅನ್ನನ ಅಗಲವಾಗಿ ಹರಡಿ ಆರಕ್ಕೆ ಬಿಡಬೇಕು. ಅನ್ನ ಸ್ವಲ್ಪನೂ ಬಿಸಿ ಇರಬಾರ್ದು, ಪೂರ್ತಿ ಆರಿ ತಣ್ಣಗಾದ್ಮೇಲೆ ಪುಳಿಯೋಗರೆ ಬೆರೆಸ್ಬೇಕು.
ನಾನು ಒಂದು ಅರ್ಧ ಗಂಟೆ ಅನ್ನನ ಆರಕ್ಕೆ ಬಿಟ್ಟಿದ್ದೆ. ತಣ್ಣಗಾಗಿರೋ ಅನ್ನಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. 3 ಸ್ಪೂನ್ ಪುಳಿಯೋಗರೆ ಗೊಜ್ಜನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಗೊಜ್ಜು ಗಟ್ಟಿಯಾಗಿದ್ದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಸ್ವಲ್ಪ ತೆಳ್ಳಗಾಗುತ್ತೆ. ಗೊಜ್ಜನ್ನ ಸೇರಿಸಿ ಚೆನ್ನಾಗಿ ಬೆರೆಸ್ಕೋಬೇಕು. ಬೆರೆಸಿದ ಮೇಲೆ 3 spoon all in one sambar powder ಸೇರಿಸ್ಕೊಳ್ತಾ ಇದ್ದೀನಿ. ಪೌಡರ್ ಹಾಕಿ ಚೆನ್ನಾಗಿ ಬೆರೆಸ್ಕೋಬೇಕು. ನೋಡಿ, ಅನ್ನ ಉದ್ರುದ್ರಾಗಿ ಇರೋದ್ರಿಂದ ಸ್ವಲ್ಪನೂ ಗೆಡ್ಡೆ ಗೆಡ್ಡೆ ಆಗಲ್ಲ, ನೀಟಾಗಿ ಬೆರೆಯುತ್ತೆ. ನಾನು ಗೊಜ್ಜಿಗೆ ಪೂರ್ತಿ ಉಪ್ಪು ಹಾಕಿರಲ್ಲ, ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತೀನಿ. ಅರ್ಧ ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕಡಲೆಕಾಯಿ ಎಣ್ಣೆ ಸ್ವಲ್ಪ ಹಾಕ್ಕೋಬೇಕು. ಎಳ್ಳೆಣ್ಣೆ ಉಪಯೋಗಿಸೋರು ಎಳ್ಳೆಣ್ಣೆ ಹಾಕ್ಕೋಬೋದು. ಎಲ್ಲನೂ ಸೇರಿಸಿ ಚೆನ್ನಾಗಿ ಬೆರೆಸ್ಕೋಬೇಕು. ನಾನು ಕಡಲೆ ಬೀಜನ ಕೊನೆಯಲ್ಲಿ ಸೇರಿಸ್ತೀನಿ, ಕ್ರಿಸ್ಪಿಯಾಗಿರುತ್ತೆ ಅಂತ. ಸ್ವಲ್ಪ ಕಡಲೆ ಬೀಜನ ಮಿಕ್ಕಿಸ್ಕೊಳ್ತೀನಿ, ಮಕ್ಕಳೆಲ್ಲ ಜಾಸ್ತಿ ಬೇಕು ಅಂದರೆ ಮತ್ತೆ ಹಾಕ್ಕೊಳ್ತಾರೆ. ಎಲ್ಲನೂ ಸೇರಿಸಿದ್ಮೇಲೆ ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಹಸಿ ಕರಿಬೇವು ಸೇರಿಸ್ಕೊಳ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಮಾಡುವಂಥ ಪ್ರಸಾದದ ರುಚಿ ಇರುವಂಥ ಪುಳಿಯೋಗರೆ ರೆಡಿಯಾಗಿದೆ. ಈ ಥರ all in one sambar powder ಉಪಯೋಗಿಸ್ಕೊಂಡು ಇದೇ ವಿಧಾನದಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಿಕೊಂಡು ಪುಳಿಯೋಗರೆ ಮಾಡಿದ್ರೆ ದೇವಸ್ಥಾನದಲ್ಲಿ ಕೊಡೋ ಅಂಥ ಪುಳಿಯೋಗರೆ ಟೇಸ್ಟೇ ಇರುತ್ತೆ. ಎಷ್ಟಂದ್ರೂ ದೇವಸ್ಥಾನದ ಪ್ರಸಾದ ಒಂದು ಕೈ ಮೇಲೆ ಇರುತ್ತೆ. ಯಾಕಂದ್ರೆ ಅದು ದೇವರಿಗೆ ನೈವೇದ್ಯ ಆಗಿ ಬಂದಿರೋ ಅಂಥ ಪ್ರಸಾದ. ಹಬ್ಬಗಳಲ್ಲಿ ಪುಳಿಯೋಗರೆ ಚಿತ್ರಾನ್ನ ಯಾವ್ದು ಮಾಡಿದ್ರು ಅದಕ್ಕೆ ಒಂದು ವಿಶೇಷ ರುಚಿನೇ ಇರುತ್ತೆ. ಅದೇ ಥರ ಪುಳಿಯೋಗರೆ ಏನಾದರೂ ಹಬ್ಬಗಳಲ್ಲಿ ಮಾಡಿದ್ರೆ 100% ಪ್ರಸಾದದ ಥರನೇ ಇರುತ್ತೆ. ನೀವು ಈ ಥರ ಪುಳಿಯೋಗರೆನ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೂ ಹೇಳಿ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್ ಮಾಡಿ, ಮತ್ತೆ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಮಸ್ತೆ.